ಈಗ ಬೆಂಗಳೂರಿನ ವಿಧಾನಸಭಾ ಕ್ಷೇತ್ರ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ. ಸೊ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣಾ ಫಲಿತಾಂಶ ಏನು ಬನ್ನಿ ನೋಡೋಣ.
ಎಸ್, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಫಲಿತಾಂಶ ದಾಸರಹಳ್ಳಿ s muniraju ಬಿಜೆಪಿಯ ಎಂ ಎಲ್ ಎ ಈಗ ಗೆದ್ದಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಈಗ ಸಿಟ್ಟಿಂಗ್ ಎಂ ಎಲ್ ಎ ತೊಂಬತ್ತೊಂದು ಸಾವಿರ ಮತಗಳನ್ನ ಪಡ್ಕೊಂಡಿದ್ರು, ನಲವತ್ತು ಪರ್ಸೆಂಟ್ ವೋಟ್ ಶೇರ್ ಅನ್ನ ಪಡ್ಕೊಂಡಿದ್ರು muniraju ಅವರು ದಾಸರಹಳ್ಳಿಯಲ್ಲಿ. ಹಿಂದೆ ಮಾಜಿ ಎಂ ಎಲ್ ಎ ಆಗಿರ್ತಕ್ಕಂಥ ಈಗ R Manjunath J D S ಅಭ್ಯರ್ಥಿ ಆಗಿದ್ರು, ಈಗ ಕಾಂಗ್ರೆಸ್ಗೆ ಬಂದಿದ್ದಾರೆ. ಎಂಬತ್ತೆರಡು ಸಾವಿರ ಮತವನ್ನ ಪಡ್ಕೊಂಡಿದ್ರು, ಮೂವತ್ತಾರು ಪರ್ಸೆಂಟ್ ವೋಟು. ಸೊ ದಾಸರಹಳ್ಳಿ ಮಂಜಾಣ ಅಂತ ಫೇಮಸ್ ಆಗಿದ್ರು. ಬಟ್ muniraju ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ದಿದ್ರು ಒಂಬತ್ತು ಸಾವಿರ ಮತಗಳ ಅಂತರದಿಂದ. ಅಲ್ಲಿ ಕಾಂಗ್ರೆಸ್ನ ಧನಂಜಯ್ ಗಂಗಾಧರಯ್ಯ ನಲವತ್ಮೂರು ಸಾವಿರ ವೋಟ್ ಪಡ್ಕೊಂಡಿದ್ರು. ಕಾಂಗ್ರೆಸ್ ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಚರ್ಚೆ ಆಗಿತ್ತು, ಟಿಕೆಟ್ ಫೈಟ್ ತುಂಬಾ ಜೋರಾಗಿತ್ತು. ಗಂಗಾಧರಗೆ ಕೊನೆಕ್ಷನಲ್ಲಿ ಟಿಕೆಟ್ ಕೊಟ್ಟರು, ನಲವತ್ಮೂರು ಸಾವಿರ ಮತವನ್ನ ಪಡ್ಕೊಂಡಿದ್ರು. muniraju ಒಂಬತ್ತು ಸಾವಿರ ಮತವನ್ನ ಪಡ್ಕೊಂಡಿದ್ದಾರೆ ಈಗ. ಸೊ ಗೆದ್ದು ಹಾಲಿ ಎಂ ಎಲ್ ಎ ಆಗಿದ್ದಾರೆ. ಸೊ ಏನಾಗ್ಬೋದು ನೆಕ್ಸ್ಟ್?
ಸೊ ದಾಸರಹಳ್ಳಿ ಕ್ಷೇತ್ರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ.
ಎಸ್,
ಏಷ್ಯಾದಲ್ಲೇ ಅತಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಇರೋದು ಕೂಡ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲೇ. ಅತಿ ಹೆಚ್ಚು ವಲಸಿಗರು ಕೂಡ ಇದ್ದಾರೆ because of industrial area.
industrial area ಇರೋದ್ರಿಂದ
ಬೇರೆ ಬೇರೆ ರಾಜ್ ಜಿಲ್ಲೆಗಳಿಂದಲೂ ಮತ್ತು ಬೆಂಗಳೂರಿನ ಅಕ್ಕಪಕ್ಕ ಇರುವಂತಹ ರಾಜ್ಯಗಳಿಂದಲೂ ಕೂಡ ಜನ ಇಲ್ಲಿಗೆ ಬಂದು ನೆಲೆಸಿದ್ದಾರೆ.
ಬರ್ತಾರೆ.
ಎರಡ್ ಸಾವಿರದ ಎಂಟರಲ್ಲಿ ಏನು ಕ್ಷೇತ್ರ ಪುನರ್ವಿಂಗಡಣೆ ಆಯಿತು, ಆಗ ಮುನಿರಾಜ್ಗೆ ಬಿಜೆಪಿಯಿಂದ ಅವಕಾಶ ಸಿಕ್ತು.
ಪುನರ್ವಿಂಗಡಣೆ ಆದಮೇಲೆ
ಸತತವಾಗಿ ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರರಲ್ಲಿ muniraju ಅವರು ಇಲ್ಲಿ ಗೆದ್ದಿದ್ರು.
ಹದಿಮೂರಲ್ಲಿ
ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಜೆಪಿಯ muniraju ಅವರನ್ನ ಸೋಲಿಸಿದ್ದೆ ಜೆ ಡಿ ಎಸ್ನ ಮಂಜುನಾಥ್ ಅವರು. ಜೆ ಡಿ ಎಸ್ನ ಮಂಜುನಾಥ್ ಅವರು ಎಸ್ ಎಂ ಕೃಷ್ಣ ಅವರ ಹ್ಮ್ ಕಾರ್ ಚಾಲಕರಾಗಿದ್ರು ಮತ್ತು ಎಸ್ ಎಂ ಕೃಷ್ಣ ಅವರ ಜೊತೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರೇಷನ್ ಕಾರ್ಡು ಅದು ಇದು ಈ ರೀತಿಯಾಗಿ ಜನನಾಯಕರು, I mean ಒಬ್ಬ ರಾಜಕೀಯ ಪ್ರತಿನಿಧಿ ಯಾವ ರೀತಿ ಜನಾನುರಾಗಿ ಆಗಿರ್ಬೇಕೋ ಆ ರೀತಿ ಎಸ್ ಎಂ ಕೃಷ್ಣ ಅವರ ಜೊತೆಗೆ ಇದ್ದಾಗ ಎಸ್ ಎಂ ಕೃಷ್ಣ ಅವರನ್ನ ನೋಡೋಕೆ ಬಂದಂತಹ ಬಹಳಷ್ಟು ಜನರಿಗೆ ಬೇಕಾದಂತಹ ಅಗತ್ಯತೆ ಇರುವಂತಹ ಎಲ್ಲ ವಿಚಾರಗಳಲ್ಲೂ ಕೂಡ ಮುಂದೆ ನಿಂತು ಕೆಲಸ ಮಾಡಿಸಿಕೊಡ್ತಾ ಇದ್ರು.
ಕಾರ್ ಚಾಲಕರಾಗಿದ್ರು ಅಂತ ಕೆಲಸ
ಹಾಗಾಗಿನೇ ಅವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದಲೂ ಕೂಡ ಸ್ಪರ್ಧೆ ಮಾಡಿದ್ರು. ಸೊ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಸ್ಪರ್ಧೆ ಮಾಡಿ muniraju ಅವರನ್ನ ಸೋಲಿಸಿದ್ರು.
ಸೋಲ್ಸಿದ್ರು.
ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾತ್ರ ಮಂಜುನಾಥ್ ಹಾಗೂ muniraju ಅವರ ನಡುವೆ ಒಂದು ಬಿಗ್ ಫೈಟ್ ಏರ್ಪಟ್ಟಿತ್ತು. ಒಕ್ಕಲಿಗರು ಅತಿ ಹೆಚ್ಚು ನಿರ್ಣಾಯಕ ಪಾತ್ರವನ್ನು ವಹಿಸುವಂತಹ ಕ್ಷೇತ್ರ ಇದು. ತದನಂತರ ಮುಸ್ಲಿಂ ಮತ್ತು ದಲಿತ ಮತದಾರರು ಅತ್ಯಧಿಕ ಸಂಖ್ಯೆಯಲ್ಲಿ ಇರುವಂತಹವರು. ಸೊ ಮೂಡ್ ಆಫ್ ಕರ್ನಾಟಕ ಏನು ಹಾಗಾದರೆ? ಮೂಡ್ ಆಫ್ ಕರ್ನಾಟಕ ಏನು? ನನಗೆ ತುಂಬಾ ಆಶ್ಚರ್ಯ ಆಗಿದ್ದು ಮಂಜುನಾಥ್ ಅವರು ಪಾಪ ಅವರು ಇವರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನವಬೆಂಗಳೂರು ಯೋಜನೆಯಲ್ಲಿ ಪಾಪ ನಾನೂರು ಕೋಟಿ ರೂಪಾಯಿಯನ್ನ ದಾಸರಹಳ್ಳಿಗೆ ಅವರು ಅನುದಾನ ತಗೊಂಡು ಬಂದ್ರು.
ಹ್ಮ್
ಆಮೇಲೆ ಮೋರಿ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಈ ರೀತಿ ಹಲವಾರು
ಮಳೆ ಬಂದಾಗ ಮಳೆ ಬಂದಾಗ ದೊಡ್ಡ ಸಮಸ್ಯೆ ಆದಾಗ ರಾತ್ರಿ ಎರಡು ಗಂಟೆ ಒಂದು ಗಂಟೆಯಲ್ಲೂ ಕೂಡ ಅವರು ಹೋಗ್ತಿದ್ರು ಅಲ್ಲಿಗೆ, ಲೊಕೇಶನ್ಗೆ ಹೋಗಿ ಅಲ್ಲಿ ಸಮಸ್ಯೆ ಇತ್ಯರ್ಥ ಮಾಡ್ತಾ ಇದ್ರು,
ಪಾಪ ಮಂಜುನಾಥ್ ಅವರು ಆ ರೀತಿ ಜನ ಆಗಿದ್ರು ಮತ್ತು ಹೊಡೆದಾಡಿ ಬಡದಾಡಿ ಕುಮಾರಸ್ವಾಮಿ ಅವರಿಂದ ಅನುದಾನ ಕೂಡ ತಗೊಂಡು ಬಂದಿದ್ರು ಅವರು.
ಅನುದಾನ ತಗೊಂಡು ಹೋಗ್ತಾ ಇದ್ರು. ಎಸ್,
ಮತ್ತು ಅವರು ಕೂಡ ಅವೈಲೇಬಲ್ ಇರುವಂತಹ ಒಬ್ಬ ರಾಜಕಾರಣಿ ಮಂಜುನಾಥ್ ಅವರು. ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಸೋತ್ರು. ನಾವು ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಆಗ ಈ ದಾಸರಳ್ಳಿ ನಾವು ಮಂಜುನಾಥ್ ಅವರೇ ಗೆದ್ಬಿಡ್ತಾರೆ ಅಂತ ನಾವು ಲೆಕ್ಕಾಚಾರ ಹಾಕಿದ್ವಿ.
ಹ್ಮ್ ಎಲ್ಲರ ಪ್ರಿಡಿಕ್ಷನ್ ಅದೇ ರೀತಿ ಇತ್ತು, ಮಂಜುನಾಥ್ ಗೆಲ್ತಾರೆ ಅನ್ಕೊಂಡಿದ್ರು ಎಲ್ಲರೂ ಕೂಡ.
ಆ ಸೊ ಜನ ಜನ ನಮ್ಮೆಲ್ಲರ ಲೆಕ್ಕಾಚಾರಕ್ಕಿಂತ ಬೇರೆಯದೇ ಲೆಕ್ಕಾಚಾರ ಬರೆದಿಟ್ಟಿರ್ತಾರೆ.
ಹ್ಮ್
ಸೊ ಇವರು ಈಗ ಜೆ ಡಿ ಎಸ್ನಲ್ಲಿ ಇದ್ದವರು ಈಗ ಕಾಂಗ್ರೆಸ್ಗೆ ಬಂದು ಸೇರ್ಪಡೆಗೊಂಡಿದ್ದಾರೆ.
ಕಾಂಗ್ರೆಸ್ ಬಂದಿದ್ದಾರೆ.
ಅಷ್ಟೇ ಅಲ್ಲ, ಈಗ ಪಂಚಾಯಿತಿ ಚುನಾವಣೆಗಳಲ್ಲೂ ಕೂಡ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲಿಸ್ಕೊಂಡು ತಾವು ಕ್ಯಾಂಡಿಡೇಟ್ ಆಗಬೇಕು ಅಂತ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾರೆ.
ಎಸ್
ಕೈಲಾದಷ್ಟು ಅವರು ಸಿಕ್ಕಾಪಟ್ಟೆ ಸಹಾಯ ಮಾಡ್ತಾರೆ. ಹಾಗಾದ್ರೆ ಮೂಡ್ ಆಫ್ ಕರ್ನಾಟಕ ಏನು? ದಾಸರಳ್ಳಿ ಮೂಡ್ ಹೇಗಿದೆ? ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ರೋಚಕತೆ ಸಾಕ್ಷಿ ಆಗ್ಬೋದು.
ಎಸ್
ಇಲ್ಲಿ ಯಾರೇ ಗೆದ್ರು ಕೂಡ ಲೀಡ್ ಕೇವಲ ಐದು ಸಾವಿರದ ಒಳಗಡೆನೆ ಇರುತ್ತೆ. ನೆಕ್ಸ್ಟ್, ದಾಸರಹಳ್ಳಿಯಲ್ಲಿ ಸೋತರು ಮಂಜುನಾಥ್ ಅವರ ಹವಾ ಜೋರಾಗಿದೆ ಮತ್ತು ಸೋತೆ ಅಂತ ಕ್ಷೇತ್ರವನ್ನ ಖಾಲಿ ಮಾಡೋದು, ಕ್ಷೇತ್ರದ ಜನರಿಗೆ ಸಿಗದೆ ಇರೋದು, ಚುನಾವಣೆ ಸಂದರ್ಭದಲ್ಲಿ ಬಂದು ಸೆಟ್ಲಾಗೋದು, ಆ ಥರದ ವ್ಯಕ್ತಿತ್ವ ಅಲ್ಲ ಮಂಜುನಾಥ್ ಅವರು.
ಜೋರಾಗಿದೆ.
ಇನ್ನು muniraju ಅವರಿಗೆ ಬಿಜೆಪಿಯಲ್ಲಿ ಇರುವಂತಹ ಒಳಜಗಳ ಪೆಟ್ಟು ಕೊಡಬಹುದು ಅಂತ ಅಲ್ಲಿನ ಲೆಕ್ಕಾಚಾರಗಳು ತೋರಿಸ್ತಾ ಇದೆ.
ಹ್ಮ್
ಅಂಡ್ muniraju ಅವ್ರ ಮೇಲೆ ಒಂದು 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 ನಾನು ನೋಡಿದ್ದು ಈ ಒಂದು ಸರ್ವೆಯಲ್ಲಿ muniraju ಅವರು ತುಂಬಾ ದರ್ಪ ದೌಲತ್ತಿಂದ ಮಾತಾಡ್ತಾರೆ ಅಂತ. ಸೊ ದರ್ಪ ದೌಲತ್ತಿಂದ ಮಾತಾಡಿದ ತಕ್ಷಣ ಮನುಷ್ಯ ಕೆಟ್ಟವನಾಗಿರ್ಬೇಕು ಅಂತ ಏನೂ ಇಲ್ಲ.
ಹ್ಮ್
But that is the perception. ಆ ಒಂದು ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ಇನ್ನು ಗ್ಯಾರಂಟಿ ಯೋಜನೆಗಳು ಏನಿವೆ ಕಾಂಗ್ರೆಸ್ ಸರ್ಕಾರದ್ದು, ಅದು ಮಂಜುನಾಥ್ ಅವರಿಗೆ ಮುಂದಿನ ದಿನಗಳಲ್ಲಿ ಪ್ಲಸ್ ಆಗ್ಬಹುದು. ಎರಡು ಸಾವಿರ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರಿ ಬದಲಾವಣೆ ದಾಸರಹಳ್ಳಿ ಕ್ಷೇತ್ರದಲ್ಲಿ ಇದೆ.
ಬದಲಾವಣೆ ಆಗಿದೆ.
ಅದು ತುಂಬಾ muniraju ಅವರೇ ಈ ಕಾರ್ಯಕ್ರಮ ತಾವು ನೋಡ್ತಾ ಇದ್ರೆ ತುಂಬಾ ಸೀರಿಯಸ್ ಆಗಿ ನೀವು ತೆಗೆದುಕೊಳ್ಬೇಕು. ಯಾಕೆ ಅಂತಂದ್ರೆ ಮಂಜುನಾಥ ಅವರ ವಿಚಾರದಲ್ಲಿ ಜನ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ ಮುಂದಿನ ರಾಜಕೀಯ ಜೀವನಕ್ಕೆ ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಮೂಡ್ ಆಫ್ ದಾಸರಹಳ್ಳಿ ಏನು, ಜನ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ. ಓ, ದಾಸರಹಳ್ಳಿ ಕ್ಷೇತ್ರದಲ್ಲಿ ಆರ್ ಮಂಜುನಾಥ್ ಪರ ಒಲವು. ಬಹಳಷ್ಟು ಜನ ನಾವು ಯಾಕಾದ್ರೂ ಅವ್ರನ್ನ ಸೋಲ್ಸ್ಬಿಟ್ವು ಅಂತ ಹೇಳ್ತಾ ಇದ್ದಾರೆ.
S, ಹ್ಮ್
I don't know ಯಾಕೆ ಅಂತ. ಬಟ್ ಮಂಜುನಾಥ್ ಅವರ ಪರವಾಗಿ ಅಲ್ಲಿ ಒಲವು ಇದೆ. It's not Congress, it's Manjunath.
Manjunath, yes,
ಅವ್ರು ಜೆ ಡಿ ಎಸ್ ಅಲ್ಲಿದ್ರು ಅದೇ ಅಭಿಪ್ರಾಯ ಇತ್ತು, ಈಗ ಅವ್ರೀಗ ಕಾಂಗ್ರೆಸ್ಗೆ ಬಂದರೂ ಅದೇ ಅಭಿಪ್ರಾಯ ಮುಂದುವರೆದಿದೆ.
ಕಾಂಗ್ರೆಸ್ ಬಂದಿದ್ದಾರೆ.
muniraju ಸರ್ ಒಂದ್ ಸ್ವಲ್ಪ ಓಡಾಡಿ ಕ್ಷೇತ್ರದಲ್ಲಿ
ಸೊ ಮಂಜುನಾಥ್ ಅವರ ವೋಟ್ಸು ಜೊತೆಗೆ ಕಾಂಗ್ರೆಸ್ ವೋಟ್ಸು ಜೊತೆಯಾದರೆ ಅವರಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಲಾಭ ಆಗ್ಬೋದು ಅಂತ.
ಕಾಂಗ್ರೆಸ್ ವೋಟ್ಸ್ ಆ ದೊಡ್ಡ ಮಟ್ಟದಲ್ಲಿ ಲಾಭ ಆಗಬಹುದು. ಇದು ಮೂಡ್ ಆಫ್ ದಾಸರಹಳ್ಳಿ.